ಶರಣ.
ಮಾಡಿ ನಾಲ್ಕು ಮಾಡಿ ನಮ್ಮ
ನಿಮ್ಮ ಮನಿ ಮುಂದೆ ಒಂದು ಹಿತ್ತಲಿರ್ತದ.
ಕೊಟ್ಟು ಬೇಡ.
ಸುಮ್ಮ ನೀವು ಖಾಲಿ ಇದ್ದಾಗ ಹಿತ್ತಲಾಕ ಹೋಗಿ ನೋಡ್ರಿ, ಒಂದು ಹೂ ಬೆಳೆದಿರ್ತದ. ಅದೆಷ್ಟು ಚಂದ ಬೆಳೆದಿರ್ತದ ಅಂದ್ರ, ನೀವೇನ್ ಇದು ಕತ್ರಿ ಬಜಾರ್ ಆಯ್ತು, ಇಲ್ಲೆಲ್ಲಾ ಬಸ್ ಸ್ಟ್ಯಾಂಡ್ ಆಯ್ತು, ಅಡ್ಡಾಡಿ ಕಾಲ್ ತಕೊಂಡಿರ್ತಿರ್ಲ.
ಕಂಟಿನ್ಯೂ ಇರಿ. ಅಲ್ಲಿಂದ ಫೋಟೋ ತೆಗಿತೀನಿ. ಹಾ? ಅಲ್ಲಿಂದ ಫೋಟೋ ತೆಗಿತೀನಿ.
ಆ ಕಾಲ್ ತಕೊಂಡು ಬಚ್ಚಲ ನೀರಿನಿಂದ ಹೋಗಿ ಆ ಬೇರಿಗೆ ಅಂಟಿ ಆ ಬೇರಿನಿಂದ ಒಂದು ಹೂ ಬಂದಿರ್ತದೆ. ಒಂದು ದಿವಸ ಪಕ್ಷಿ ಬಂದು ಆ ಹೂವಿಗೆ ಕೇಳ್ತದ, ಅಲ್ಲ ಒಂದ ದಿವಸ ಬದುಕ್ತಿಯಲ್ಲ, ಮತ್ತೆ ನಾಳೆ ಸಾಯ್ತೀನಿ ಅಂತ ನಿನಗ ಭಯ ಇಲ್ಲ? ಬರೇ ಒಂದ ದಿನ ಬದುಕ್ತಿ, ನಾಳೆ ಸಾಯ್ತೀನಿ ಅನ್ನುವಂತಹ ಭಯ ನಿನಗೆ ಇಲ್ಲ ಅನ್ನುವಂತ ಕೇಳಿದಾಗ ಆ ಹೂವ ಬಹಳ ಕಿಮ್ಮತ್ತಿನ ಮಾತು ಹೇಳ್ತದ. ಆ ಹೂವ ಹೇಳ್ತು, ಎಷ್ಟು ದಿನ ಬದುಕ್ತೀನಿ ಅಂತ ನನಗ ಅದು ಮುಖ್ಯ ಇಲ್ಲ, ನಾನು ಎಷ್ಟು ದಿನ ಬದುಕ್ತೀನಿ ಅನ್ನುವಂಥದ್ದು. ನಾನು ಹೆಂಗ ಬದುಕ್ತೀನಿ ಅಂದ್ರ, ನನ್ನ ಹೂವಿನ ಮಕರಂದವನ್ನ ಹೀರಿ ಜೇನು ಹುಳ ಹೋಗಿ ಜೇನುಗೂಡನ್ನ ನಿರ್ಮಾಣ ಮಾಡಿ ಅಹಂಕಾರದಿಂದ ಮೆರೆಯುವ ಮನುಷ್ಯನೇ, ನಿನಗ ನನ್ನಿಂದ ಜೇನಿನ ಒಂದು ಸಿಹಿ ಸಿಗ್ತದಲ್ಲ, ಆ ಸಿಹಿ ಕೊಡುವಂತಹ ತಾಕತ್ತು ನನ್ನಲ್ಲಿದೆ ಅಂತ ಹೂವು ಈ ಮಾತನ್ನ ಹೇಳ್ತದೆ. ಎಷ್ಟ್ರಿ ಹೂವ, ಸಣ್ಣ ಸಣ್ಣ ಹೂವ, ಒಂದೇ ದಿನ ಬದುಕಿದರು ಅತ್ಯದ್ಭುತವಾಗಿ ಬದುಕುವಂತಹ ಹೂವ ಈ ಮಾತನ್ನು ಹೇಳ್ತದಂದ್ರ, ಬಹುತೇಕ ಪರಮ ಪೂಜ್ಯರೆಲ್ಲರೂ ನಾವು ಹೂವಿನ ಒಂದು ಉದಾಹರಣೆ ತಗೊಂಡಾಗ ನಮಗ ನೆನಪಾಗಿದ್ದೇನೆ ಈ ಒಂದು ಡಾಕ್ಟರ್ಸ್ಗಳು, ಪೊಲೀಸರು, ಇಲ್ಲಿ ಓಡಾಡುವಂತಹ ಎಲ್ಲ ರಿಯಲ್ ಕೋವಿಡ್ ಹೀರೋಸ್. ಎಷ್ಟು ದಿನ ಬದುಕ್ತಾರ, ಹೆಂಗ್ ಬದುಕ್ತಾರ ಅಂತ ಅವ್ರಿಗೆ ಅಂಜಿಕೆ ಇದ್ದಿದ್ದಿಲ್ಲ. ಕೊರೋನಾ ಬರ್ತದ, ಏನಾರ ಆಗ್ತದ ಅನ್ನೋ ಅಂಜಿಕೆಯನ್ನ ಬಿಟ್ಟು ಎಷ್ಟೋ ಕೋವಿಡ್ ಹೀರೋಗಳು ಕೋವಿಡ್ ನಿಂದ ಪೇಷಂಟ್ ಬಂದಿರ್ತಾರ, ಅಂತಹ ರೋಗಿಗಳನ್ನ ಸಾಂತ್ವಯಿಸಿ ಅವರ ಜೀವನವನ್ನ ಸಿಹಿ ಮಾಡಿದಾರಲ್ಲ, ಅವರಿಗೆ ಸತ್ಕಾರ ಮಾಡುವಂತಹ ಕಾರ್ಯಕ್ರಮ ಇದು. ಜೇನುಹುಳ ಮನುಷ್ಯನಿಗೆ ಸಿಹಿಯನ್ನ ಕೊಟ್ರ ನಿಮ್ಮ ಜೀವನವನ್ನ ಸಿಹಿ ಮಾಡುವಂತಹವರು ಡಾಕ್ಟರ್ಸ್ಗಳು, ಪೊಲೀಸರು ಇಲ್ಲಿ ಸೇರಿದಾರ. ಇಲ್ಲಿ ಬಹುತೇಕ ಇದು ದಿನಸಿ ಕಿಟ್ಟ ಕಾರ್ಯಕ್ರಮ ಅಲ್ಲ, ಪ್ರೀತಿ ಹಂಚುವ ಕಾರ್ಯಕ್ರಮ ಅಂತ ಅನ್ಕೊಂತೀನಿ ನಾನು. ದಿನಸಿ ಕಿಟ್ಟ ಕೊಟ್ರ 4 ದಿನ ಇರ್ತದ, ಪ್ರೀತಿ ಒಂದೊಳೆ ಹಂಚುವಂತಹ ಕಾರ್ಯಕ್ರಮ ಇದಾಗಿದೆ. ಅದಕ್ಕೆ ಇವತ್ತು ಪ್ರಭುಗೌಡರು ಹಾಗೂ ನಮ್ಮ RS Patil Kochbal ಅವರು ಬಹಳಷ್ಟು ದಿನಗಳಿಂದ, 1.5 ತಿಂಗಳಿಂದ ನಿಮಗ ಕಿಟ್ಗಳನ್ನೆಲ್ಲ ಪ್ರೀತಿ ಹಂಚುವ ಕೆಲಸ ಮಾಡಿದ್ದಾರೆ. ಈಗಿನ ಕಾಲದೊಳಗೆ ಇದ್ದವರು ಕೊಡೋರು ಬಹಳ ದೊಡ್ಡದಲ್ಲ, ನಮ್ ಕಡೆ ಐತೆಪ್ಪ ಅದನ್ನ ನಾವು ಕಿಟ್ ಮುಖಾಂತರ ಕೊಡ್ತೀವಿ ಅನ್ನುವಂತ ಸಾಕಷ್ಟು ಕೈಗಳು ಇರಬೇಕಾದ್ರ ಪ್ರೀತಿ ಹಂಚುವಂತಹ ಶ್ರೀಮಂತಿಕೆ ಮನಸ್ಸುಳ್ಳವರು ಯಾರಾದ್ರೂ ಇದ್ರೆ ಅವರು ಇಬ್ಬರು ಯಾರು ಅಂದ್ರೆ ನಮ್ಮ RS Patil ಕೂಚ್ಬಾಳ್ರು, ನಮ್ಮ ಪ್ರಭುಗೌಡ ದೇಸಾಯಿ ಅವರು. ಬಹಳ ಅತ್ಯದ್ಭುತವಾದಂತಹ ಕೆಲಸ. ಅವರ ರಾಜಕೀಯವನ್ನ ಪಕ್ಕಕ್ಕಿಡೋಣ, ಅದು ಆಮೇಲೆ ಬರ್ತೈತಿ ಹೋಗ್ತದೆ. ಆದ್ರೆ ಅವರು ಮಾಡುವಂತಹ ಒಳ್ಳೆಯ ಕೆಲಸಗಳು ಏನದಾವಲ್ಲ, ಪಾಪ ನಮ್ಮ ಸಲುವಾಗಿ ಓಡಾಡುವಂತಹ ಸಾಕಷ್ಟು ಜನರಿಗೆ ಕಿಟ್ಗಳನ್ನ ಕೊಟ್ಟು ನಿಮ್ಮ ಹಿಂದೆ ನಾವು ಅದೀವಿ ಅನ್ನುವಂತಹ ಪ್ರೋತ್ಸಾಹದ ಮುಖಾಂತರ ಈ ಕೆಲಸವನ್ನ ಮಾಡ್ತಾ ಇದ್ದಾರ. ಬಹಳ ಅತ್ಯದ್ಭುತವಾದಂತಹ ಕೆಲಸ, ಪ್ರೀತಿ ಹಂಚುವಂತಹ ಕೆಲಸ. ಮೊನ್ನೆ ಸಿದ್ದಯ್ಯವರು ನಮಗೆಲ್ಲ ಗೊತ್ತು, ಕವಿ ಲಿಂಗೈಕ್ಯನಾಗ್ತಾನ. ಬಹಳ ಒಂದು ಕಿಮ್ಮತ್ತಿನ ಕವನವನ್ನ ಆತ ಬರೆದ.
ಸತ್ತಾಗ ನನ್ನ ಹೆಣದ ಮುಂದೆ ಕಣ್ಣೀರು ಹಾಕಿ ಏನು ಮಾಡುವಿರಿ? ಸತ್ತಾಗ ನನ್ನ ಹೆಣದ ಮುಂದೆ ಕಣ್ಣೀರು ಹಾಕಿ ಏನು ಮಾಡುವಿರಿ? ಇದ್ದಾಗ ಬಂದು ನನ್ನ ಸ್ವಲ್ಪ ಕಣ್ಣೀರು ಒರೆಸುವಂತಹ ಕೆಲಸ ಮಾಡುವಿರಬಾರದೆ? ಸತ್ತಾಗ ನನ್ನ ಮೂರ್ತಿಯನ್ನ ಮಾಡಿ ಅಭಿಷೇಕ ಮಾಡಿ ಏನು ಮಾಡುವಿರಿ? ಸತ್ತಾಗ ನನ್ನ ಮೂರ್ತಿಯನ್ನ ಮಾಡಿ ಹಾಲಿನ ಅಭಿಷೇಕ ಮಾಡಿ ಏನು ಮಾಡುವಿರಿ? ಇದ್ದಾಗ ನನಗೆ ಹಸಿವಾದಾಗ ಒಂದು ಲೋಟ ಹಾಲು ಕೊಡಬಲ್ಲಿರಿ. ಸತ್ತಾಗ ಬಹಳ ಅತ್ಯದ್ಭುತ ವ್ಯಕ್ತಿ, ಭಾರಿ ಇದ್ದ, ಹಂಗ ಇದ್ದ ಅಂತ ಹೊಗಳಿ ಏನು ಮಾಡುವಿರಿ? ಕೇಳಲು ನನ್ನ ಕಿವಿ ಇರಬಹುದೇ? ಸತ್ತಾಗ ಭಾರಿ ಇದ್ದ, ಅತ್ಯದ್ಭುತ ವ್ಯಕ್ತಿ ಇದ್ದ ಹೊಗಳಿಕೆಯ ಮಾತುಗಳನ್ನು ಆಡಿದಾಗ ನನ್ನ ಕೇಳಲು ಕಿವಿ ಇರಬಹುದೇ? ಇದ್ದಾಗನೇ ಒಳ್ಳೆಯ ಕೆಲಸ ಮಾಡಾಕತ್ತಿ ಅಂತ ಪ್ರೋತ್ಸಾಹ ಮಾಡಿದರೆ ಸಾಕಾಗುವುದಿಲ್ಲ ಅಂತ ಹೇಳ್ತಾರ ಅವ್ರು. ಸತ್ತ ಮ್ಯಾಗ ಎಲ್ಲರೂ ನೆನೆಸ್ತಾರೆ, ಕಳ್ಕೊಂಡ ಮ್ಯಾಗ ಅದ್ರ ಕಿಮ್ಮತ್ ಗೊತ್ತಾಗುದು. ಇದ್ದಾಗ ಅವರನ್ನ ಪ್ರೋತ್ಸಾಹಿಸುವಂತಹ, ಮೇಲೆತ್ತುವಂತಹ ಕೆಲಸ ನಾವೆಲ್ಲ ಮನುಷ್ಯರು ಮಾಡಬೇಕು. ಏನು ಒಯ್ತೀವಿ? ಹಿಂಗ ಮೂರು ಹಿಂಗ ಆರು ಜಾಗದೊಳಗ ದೇವರು ನಮಗಾಗಿ ಪರ್ಮನೆಂಟ್ ಇಟ್ಟು ಬಿಟ್ಟಿದ್ದಾನೆ. ಎಲ್ಲರೂ ಅದ್ರೊಳಗ ಹೋಗುದ. ಮತ್ತೆ ಈಗಿನ ಕಾಲದೊಳಗ ಅದ್ರ ಮ್ಯಾಗ ಅವರು ಹೆಣ ತೊಡೋರು ಏನ್ ಇರ್ತಾರಲ್ಲ, ಅವ್ರಿಗೆ ಬಹಳ ಕೆಲಸ ಹಗರ್ಬೇಕಾಗಿರ್ತದ. 2 ತಿಂಗಳಿಂದ ಹೆಣ ತೊಡಿರ್ತಾರ, ಮತ್ತ ಅದ್ರ ಮ್ಯಾಗ ಮತ್ತೊಂದ್ ತೊಡೋದು ಅಂದ್ರೆ ನಿಮ್ಗೆ ಜಾಗಾನೇ ಇಲ್ಲ ಅಂತ ಜಗತ್ತಿನೊಳಗ. ಇದ್ದಾಗ ಒಳ್ಳೆಯ ಬದುಕ್ರಿ, ಚಲೋ ಜೀವನ ಮಾಡ್ರಿ, ಪ್ರೀತಿಯಿಂದ ಬದುಕಲಿಕ್ಕೆ ಕಲೀರಿ. ಏನೂ ಒಯ್ಯೋದಿಲ್ಲ. ದ್ವೇಷ ಮಾಡಿ, ಟೀಕೆಗಳನ್ನ ಮಾಡಿ, ಅವಹೇಳನ ಮಾಡಿ ಏನೂ ಒಯ್ಯೋದಿಲ್ಲ.